ನಿಮಗೆ ಹಾಳು ಮಾಡಿಬಿಟ್ರೆ, ಧರ್ಮಸ್ಥಳದ ಮೇಲಿರುವಂಥ ಒಂದು ಗೌರವವನ್ನು ಇಡೀ ರಾಜ್ಯಾದ್ಯಂತ ಕೆಡದು ಬಿಟ್ರೆ ಆ ಗೌರವದ ಭಾವನೆಯನ್ನು, ಆಮೇಲೆ ಇವ್ರಿಗೆ ಈಸಿ ಆಯ್ತಲ್ಲ.
ಅಲ್ಲ, ಇಲ್ಲಿ ಬಾಲಿಶ ಅನ್ಸೋದು ಯಾವಾಗ ಅಂತ ಕೇಳಿದರೆ ಅದು ಜೈನರ ದೇವಸ್ಥಾನ ಅಂತ ಒಂದು ಕಡೆಯಲ್ಲಿ ಉಲ್ಲೇಖ ಆಗುತ್ತೆ. ಇದು ಜೈನರ ದೇವಸ್ಥಾನ, ಅದು ಜೈನರು ಮಾತ್ರ ಇರುವಂಥದ್ದು, ಹಿಂದೂಗಳದ್ದಲ್ಲ ಅಂತ ಹೇಳಿ. ಫಸ್ಟ್ ಆಫ್ ಆಲ್ ಹಿಂದೂ ಮತ್ತು ಜೈನ ಬೇರೆ ಬೇರೆ ಅನ್ನೋದು ಕರಾವಳಿ ಭಾಗದಲ್ಲಿ ಇಲ್ಲ. ಇವತ್ತಿಗೂ ಜೈನರ ಬಸದಿಗಳಿವೆ, ಅಥವಾ ಬಾರ್ಕೂರಿನ ಸಂಸ್ಥಾನ ಜೈನರೇ ಆಳಿದಂತಹ ಒಂದು ಕಾಲದಲ್ಲಿ ಆಳಿದಂತಹ ಸಂಸ್ಥಾನ. ಈ ಜೈನ ಮತ್ತು ಹಿಂದೂ ಅನ್ನೋದನ್ನು ಕೂಡ ಬಂದು ಬಿಡ್ತಲ್ಲ ಕರಾವಳಿಯಲ್ಲಿ.
ಅಂದರೆ ಏನಾಗುತ್ತೆ ಈಗ ಅಲ್ಲಿ ರಾಜಕೀಯದ ಕಾರಣಕ್ಕೆ ಜೈನ ಅನ್ನೋದು ಇನ್ನೊಂದು ಧರ್ಮವಾಗಿ ಗುರುತಿಸ್ಕೊಂಡಿರಬಹುದು. ಆದರೆ ನಮ್ಮ ಜೈನರ ಪ್ರಾರ್ಥನೆಯಲ್ಲಿ ನಮೋಂಕಾರ ಅಂತ ಬರುತ್ತೆ, ಓಂ ಅಂತಲೇ ಸ್ಟಾರ್ಟ್ ಆಗುತ್ತೆ. ಓಂ ಎನ್ನುವಂಥದ್ದು ಹಿಂದೂ ಧರ್ಮದ ಪವಿತ್ರವಾದಂಥ ಒಂದು ಮಂತ್ರ. ಮತ್ತು ಧರ್ಮಸ್ಥಳದಲ್ಲಿ ಅಂಥೇಳಿ ಅಲ್ಲ, ಎಲ್ಲೂ ಕೂಡ ಇಡೀ ಭಾರತದಲ್ಲೇ ನಮ್ಮ ರಾಮ ಮಂದಿರದ ಹೋರಾಟದಲ್ಲಿ ಪ್ರಾಣ ತೆತ್ತವರು ಜೈನರು, ಅಥವಾ ರಾಮ ಮಂದಿರವನ್ನು ಮತ್ತೆ ನಮಗೆ ಒದಗಿಸಿಕೊಡುವಲ್ಲಿ ವಕಾಲತ್ತನ್ನು ಹಾಕಿ ಅದರ ಪರವಾಗಿ ಫೈಟ್ ಮಾಡಿದವರು ವಕೀಲರು ಜೈನರು. ಹಿಂದುತ್ವದ ಹಿಂದೂ ಸಂಘಟನೆಯ ಜೊತೆಗೆ ದೊಡ್ಡ ಸಂಖ್ಯೆಯಲ್ಲಿ ಜೈನರಿದ್ದಾರೆ. ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿಗಳ ಕುಟುಂಬ ಜೈನರದ್ದಾದರೆ ಪೂಜೆ ಮಾಡುವವರು ಅಲ್ಲಿ ವೈಷ್ಣವರು, ಶಿವ ಶೈವ. ಅಂದರೆ ಎಲ್ಲ ಧರ್ಮಗಳ ತಾರತಮ್ಯಗಳನ್ನು, ಧರ್ಮದ ಒಳಗಿರುವಂಥ ತಾರತಮ್ಯಗಳನ್ನು ಮೀರಿ ಒಂದು ಕ್ಷೇತ್ರ ಅಲ್ಲಿ ಕಂಗೊಳಿಸ್ತಿದೆ. ಅದು ಸಾಮರಸ್ಯದ ಒಂದು ನೆಲ ಅದು. ಇವತ್ತು ಧರ್ಮಸ್ಥಳವನ್ನು ಇವರು ತಮ್ಮ ಮುಜರಾಯಿ ಕಪಿ ಮುಷ್ಟಿಗೆ ತಗೊಂಬರ್ಬೇಕು ಅಂತೇಳಿ ಕಳೆದ ಹಲವು ದಶಕಗಳಿಂದ ಪ್ರಯತ್ನ ಮಾಡ್ತಲೇ ಬಂದರು, ಅದು ಸೇರ್ಕೊಳ್ಳುತ್ತೆ. ಈಗ ಒಂದು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಸಮಾಜ ಸೇವೆಯನ್ನು ಗುರುತಿಸಿ ಇಂಥವ್ರು ರಾಜ್ಯಸಭೆಯಲ್ಲಿ ಇರಬೇಕು ಅನ್ನುವ ಒಂದು ಭಾವನೆಯನ್ನು ಇಟ್ಟುಕೊಂಡು ನರೇಂದ್ರ ಮೋದಿಜಿಯವರು ಅವರನ್ನು ಆಹ್ವಾನಿಸ್ತಾರೆ, ನೀವು ರಾಜ್ಯಸಭಾ ಸದಸ್ಯರಾಗಬೇಕು ಅಂತೇಳಿ. ಒಂದು ಸರ್ಕಾರ ಕೊಟ್ಟಂಥ ಒಂದು ಆಹ್ವಾನವನ್ನು, ಗೌರವದ ಆಹ್ವಾನ. ಸಚಿನ್ ತೆಂಡೂಲ್ಕರ್ ರಾಜ್ಯಸಭಾ ಸದಸ್ಯರಾಗಿದ್ದರು, ಅಮಿತಾಬ್ ಬಚ್ಚನ್ ಆಗಿದ್ದರು, ತುಂಬ ಜನ ಆಗಿದ್ದಾರೆ. ಅಂದರೆ ಅದು ಗೌರವಕ್ಕೆ ಸಿಗುವಂಥದ್ದು. ಅದನ್ನು ಒಪ್ಕೊಂಡ ಕಾರಣಕ್ಕೆ ಒಂದಷ್ಟು ವರ್ಗ ಇವರು ನರೇಂದ್ರ ಮೋದಿಯವರ ಪರವಾಗಿದ್ದಾರೆ, ಅಂದರೆ ಇವರು ಮೋದಿಜಿ ಪಾರ್ಟಿ, ಅಂದರೆ ಕರ್ನಾಟಕದಲ್ಲಿ ಒಂದು ಮೆಸೇಜ್ ಹೋಗುತ್ತೆ BJPಯ.
ಅಲ್ಲ, ಇದೆಲ್ಲದು ಜೋರಾಗುವುದು ಅವರು ಯಾವಾಗ ರಾಜ್ಯಸಭಾ ಸದಸ್ಯರಾದರೂ ಅದಾದ ನಂತರನೇ.
ಅದಾದ ನಂತರ ಟಾರ್ಗೆಟ್ಟು ಭಾಳ ಗಟ್ಟಿ ಆಯಿತು. ಅಂದರೆ ಕಾಂಗ್ರೆಸ್ಸಿಗರ ಮನಸ್ಸನ್ನು ಕೂಡ ಟರ್ನ್ ಮಾಡೋಕೆ ಅದೊಂದು ಟರ್ನಿಂಗ್ ಪಾಯಿಂಟ್ ಆಯಿತು. ಇವತ್ತು ಈ ದೇಶದಲ್ಲಿ ಇನ್ನು ಕೇರಳವೂ ಹೋಯಿತು, ಕೇರಳವು ನಿಧಾನ BJPಯ ತೆಕ್ಕೆಗೆ ಬರ್ತಾ ಇದೆ. ಉಳ್ಕೊಂಡು ಮೊನ್ನೆ ಅಷ್ಟೇ ತಿರುವನಂತಪುರಂ ಅಲ್ಲಿ ನಾವು ರಿಸಲ್ಟ್ ನೋಡಿದ್ದೀವಿ. ಅವರು ಪಳೆಯುಳಿಕೆಗಳಿವೆ ಕಮ್ಯುನಿಸ್ಟ್ರದ್ದು. ಈಗ ಕಾಂಗ್ರೆಸ್ ಕಮ್ಯುನಿಸ್ಟ್ ಮನಸ್ಥಿತಿ ಆಗಿಬಿಟ್ಟಿದೆ.
ಕಾಂಗ್ರೆಸ್ ಹಿಂದುತ್ವದ ಪರವಾಗಿ ಅಥವಾ ಹಿಂದೂಗಳ ಪರವಾಗಿ ಹುಟ್ಟುಕೊಂಡಂಥ ಒಂದು ಪಾರ್ಟಿ ಕೊನೆಗೆ ಅದು ಓಲೈಕೆ ಮಾಡ್ಲಿಕ್ಕೆ ಶುರುವಾಗಿ ಇವಾಗ ಶುದ್ಧ ಕಮ್ಯುನಿಸಂ ಭಾವಗಳನ್ನು ಕಾಂಗ್ರೆಸ್ನಲ್ಲಿರುವಂಥ ಕೆಲವರು ಹೊಂದಿದ್ದಾರೆ. ಅವರೆಲ್ಲ ಇಲ್ಲಿ ಸೇರ್ಕೊಂಡಿದ್ದಾರೆ. ಈಗ ನಮ್ಮ ಮುಖ್ಯಮಂತ್ರಿಗಳ ಸುತ್ತ ಇರುವಂಥ ಬೆಟಾಲಿಯನ್ನಲ್ಲಿ ಕೆಲವಷ್ಟು ಜನ ಇಡೀ ಒಂದು ಸಾಮರಸ್ಯವನ್ನೇ ಕದಡುವಂಥವ್ರು. ನನಗೇನು ಹೆಸರು ಹೇಳಲಿಕ್ಕೆ ಭಯ ಇಲ್ಲ, ನವೀನ್ ಸೂರಿಂಜೆ ಅಂತವರು ದಿನ ಬೆಳಗಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅಹಿಂದದ ಬಗ್ಗೆ ನಾನು ವಿರೋಧ ಇಲ್ಲ. ಅಹಿಂದ ನೋಡಿ, ಅಹಿಂದ ಬೇಕು, ಎಲ್ಲವೂ ಬೇಕು ನಮಗೆ. ನಮ್ಮ ಮುಖ್ಯಮಂತ್ರಿಗಳು ಭಾಳ ಒಬ್ಬ ನಮ್ಮ ನೆಲದ ಜಾರ್ಜ್ ಫರ್ನಾಂಡಿಸ್ ಅವರು ಸೆಲೆಕ್ಟ್ ಮಾಡಿದಂಥ ಒಬ್ಬ ಯುವಕ. ಅಲಯನ್ಸ್ ಆದಾಗ ನಮ್ಮ ಹುಡುಗ ಒಬ್ಬ ಹೋರಾಟಗಾರ ಇದ್ದಾನೆ, ಅಡ್ವೊಕೇಟು, ಅವನಿಗೊಂದು ಟಿಕೆಟ್ ಕೊಡಿ ಅಂತೇಳಿ ಜಾರ್ಜ್ ಫರ್ನಾಂಡಿಸ್ ರೆಫರ್ ಮಾಡಿ ಅವರಿಗೆ ಸೀಟ್ ಸಿಕ್ಕಿದ್ದು ಸಿದ್ದರಾಮಯ್ಯ ಅವರಿಗೆ. ಸಿದ್ದರಾಮಯ್ಯ ಅವರನ್ನು ನಾನು ಬೈಯೋದಿಲ್ಲ, ಆದರೆ ಸಿದ್ದರಾಮಯ್ಯ ಅವರು ಅಧಿಕಾರ ಬಂದಾಗ ನಿಮ್ಮ ಸುತ್ತ ಬರ್ತಾರೆ, ಒಂದಷ್ಟು ಜನ ಸೇರ್ಕೊಂಡ್ಬಿಡ್ತಾರೆ, ಅವರವರಿಗೆ ಮಿಸ್ಲೀಡ್ ಮಾಡ್ತಾರೆ. ಅಂಥವರೆಲ್ಲ ಸೇರ್ಕೊಂಡ್ಬಿಟ್ಟಿದ್ದಾರೆ ಕಾಂಗ್ರೆಸ್ನಲ್ಲಿ, ಅವರೇ ಇದನ್ನು ಲೀಡ್ ಮಾಡ್ತಾ ಇದ್ದಾರೆ. ನವೀನ್ ಸೂರಿಂಜೆ ಇರ್ಬೋದು, ಅಡ್ವೊಕೇಟ್ ಬಾಲನ್ ಇರ್ಬೋದು, ಇಂಥ ಕೆಲವರು ಹೆಸರನ್ನ ಹೇಳಲಿಕ್ಕೂ ನಾಲಾಯಕ್ಗಳು ಕೆಲವರು ಇದ್ದಾರೆ. ಅವರೆಲ್ಲ ಸೇರಿಕೊಂಡು ಕೆಳಗಿರುವವರಿಗೆ ಚಾಕಣ ಹಾಕೋದು.